ವಿದ್ಯಾರ್ಥಿಗಳನ್ನು ನಿಯಂತ್ರಿಸುವ ಜವಾಬ್ದಾರಿ ಪೋಷಕರದ್ದು ಏಳು ವಯಸ್ಸಿಗೆ ತಲುಪಿದ ಮಕ್ಕಳಿಗೆ ಉತ್ತಮ ಶಿಕ್ಷಣ ನೀಡುವ ಮೂಲಕ ಸಮಾಜದ ಉತ್ತಮ ವ್ಯಕ್ತಿಯಾಗಿ ಬೆಳೆಸಬೇಕು ಎಂದು ಡಾಕ್ಟರ್ ಅಬ್ದುಲ್ ರಶೀದ್ ಜೈನ್ ಕಾಮಿಲ್ ಸಕಾಫಿ ಹೇಳಿದ್ದಾರೆ ಅವರು ಕರ್ನಾಟಕ ಮುಸ್ಲಿಂ ಜಮಾಅತ್ ಕಲ್ಕಟ್ಟ ಇದರ ಆಶ್ರಯದಲ್ಲಿ ಸೈಯದ್ ಫಜಲ್ ಕೊಯಮ್ಮ ಕೂರತ್ ತಂಗ ಅನುಸ್ಮರಣೆ ಹಾಗೂ ವಿದ್ಯಾರ್ಥಿ ಪೋಷಕರ ಸಮಾವೇಶ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಭಾಗವಹಿಸಿ ಮಾತನಾಡಿದರು ಹತ್ತು ವರ್ಷ ಕಳೆದ ಮಕ್ಕಳು ಎಂಇ ಡ್ರಗ್ಸ್ ದಂಧೆಗೆ ಬಲಿಯಾಗ್ತಾ ಇರುವುದು ಜಾಸ್ತಿ ಈ ವಿಚಾರದಲ್ಲಿ ಮಕ್ಕಳನ್ನು ರಕ್ಷಿಸುವ ಕೆಲಸ ನಮ್ಮಿಂದ ಆಗಬೇಕು ವಿದ್ಯಾರ್ಥಿಗಳು ಶಿಕ್ಷಣಕ್ಕೆ ಒತ್ತು ನೀಡಬೇಕು ಉತ್ತಮ ಶಿಕ್ಷಣ ಪಡೆದುಕೊಂಡ್ರೆ ನಮಗೆ ಬದುಕು ಕಟ್ಟಿಕೊಳ್ಳಲು ದೇಶ ಕಟ್ಟಲು ಸಾಧ್ಯ ಸಾಧ್ಯವಾದಷ್ಟು ಮಟ್ಟಿಗೆ ನಮ್ಮ ದೇಶದಲ್ಲೇ ಉದ್ಯೋಗವನ್ನ ಪಡೆದುಕೊಂಡು ಯಶಸ್ಸು ಜೀವನ ನಡೆಸಬೇಕು ಎಂದು ಕರೆಯನ್ನು ನೀಡಿದ್ದಾರೆ അതേപോലെ പിന്നെ കൺട്രോൾ ചെയ്യാൻ അവസ്ഥയിലേക്ക് നമ്മൾ പോകും അതുകൊണ്ട് ചെറിയ പ്രായത്തിൽ തന്നെ ചെറിയ പ്രായം പെൺകുട്ടികളും ആൺകുട്ടികളും അടക്കം പ്രൈമറി ലെവലിലുള്ള കുട്ടികൾ തന്നെ ഇത് ഉപയോഗിക്കുന്നു ചോക്ലേറ്റിലൂടെ സിഗരറ്റിലൂടെ വേറെ വേറെ വസ്തുക്കളിലൂടെ ഒരു മനുഷ്യന്റെ ദേഹത്തിലേക്ക് ഒരിക്കൽ ലഹരി ഡ്രഗ്സ് കയറി കഴിഞ്ഞാൽ ഇരുപത്തിനാല് മണിക്കൂറിനുള്ള അവസ്ഥ മാറും ഇരുപത്തിനാല് മണിക്കൂർ കഴിയുമ്പോൾ പിന്നെയും അത് വേണമെന്ന് തോന്നും അത് പിന്നെ കിട്ടാൻ വേണ്ടി ഒന്ന് പ്രയത്നിക്കും